Darshan and gang ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ ನಲ್ಲಿ ಏನೇನಾಗಿತ್ತು ಅನ್ನೋದ್ರ ಬಗ್ಗೆ ನಿಮಗೆ ಅಪ್ಡೇಟ್ ಅನ್ನ ನೀಡ್ತಾ ಇದ್ವಿ. ಕೆಲವೊಂದಷ್ಟು ವಿಚಾರಗಳು ಈಗ ಅನುಮಾನಕ್ಕೆ ಕಾರಣವಾಗಿರೋದು. ದರ್ಶನ್ ಟೀಮ್ನಿಂದ ಟೀಮ್ ವಿಚಾರಣೆ ಪೊಲೀಸರಿಂದ ಆಗ್ತಾ ಇದೆ. ಠಾಣೆಯ ಮುಖ್ಯ ದ್ವಾರವನ್ನೇ ಬಂದ್ ಮಾಡಿರುವಂತಹ ಪೊಲೀಸರು ಒಳಗೆ ಯಾರೂ ಕೂಡ ಕಾಣದಂತೆ ಶಾಮಿಯಾನ ಅಳವಡಿಕೆ ಆಗಿದೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ನಾಕಾಬಂದಿ, ಬ್ಯಾರಿಕೇಡ್ ಹಾಕಿ ರಸ್ತೆ ಬಂದ್ ಮಾಡಿರುವಂತಹ ಪೊಲೀಸರು. ಪೊಲೀಸ್ ಠಾಣೆ 200 ಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ಮುಖ್ಯ ದ್ವಾರವನ್ನೇ ಬಂದ್ ಮಾಡಲಾಗಿದೆ. ಪೊಲೀಸರ ಕ್ರಮಕ್ಕೆ ಸಾರ್ವಜನಿಕರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟೊಂದೆಲ್ಲ ವ್ಯವಸ್ಥೆ ಯಾಕೆ? ಮದುವೆ ಠಾಣೆನೋ ಅಥವಾ ಇದು ಪೊಲೀಸ್ ಠಾಣೆ ಅಥವಾ ಮದುವೆ ಮನೆನೋ ಅನ್ನೋ ರೀತಿಯಾಗಿದೆ. ಬೀಗರೂಟ ಹಾಕೋಕೆ ಏನಾದರೂ ರೀತಿ ಮಾಡಿದಾರಾ ನೋಡಿ. ಹೀಗೆ ಒಂದು ಸ್ಟೇಷನ್ಗೆ ಶಾಮಿಯಾನ ಹಾಕಿರುವಂತ ಉದಾಹರಣೆ ಎಲ್ಲೂ ಕೂಡ ನಾವು ಕೂಡ ಜರ್ನಲಿಸಮ್ ಅಲ್ಲಿ ಅಥವಾ ಪತ್ರಿಕಾ ಇದರಲ್ಲಿ ನೋಡಿದೀವಿ ಬಹಳಷ್ಟು ಬಾರಿ. ಆದ್ರೆ ಯಾವತ್ತೂ ಕೂಡ ಒಂದು ಸ್ಟೇಷನ್ಗೆ ಶಾಮಿಯಾನ ಹಾಕಿ ಕವರ್ ಮಾಡಿರುವಂಥದ್ದು ವೆರಿ ರೇರ್. ಇನ್ನೊಂದ್ ಕಡೆ ನೋಡ್ತಾ ಇದ್ದಾರೆ ಸಾಮಾನ್ಯ ಜನ, ಇವತ್ತು ಶಾಮಿಯಾನ ಹಾಕಿದ್ದಾರೆ, ನಾಳೆ ತಗಡು ಶೀಟನ್ನ ಹಾಕ್ತಾರೋ ಏನೋ. ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಶಾಮಿಯಾನ ಹಾಕಿದ್ದಾರೆ, ಮೊನ್ನೆ ಬಿರಿಯಾನಿ ಊಟ ಹಾಕ್ಸಿದ್ರು, ಇವತ್ತು ಬಾಡೂಟ ಹಾಕ್ತಾರೆ ಅನ್ಸುತ್ತೆ ಅಂತ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಹಾಕ್ತಿದ್ದಾರೆ. ಹಾಗೇನೆ ಇಲ್ಲೇನು ಫಂಕ್ಷನ್ ಏನಾದರೂ ನಡೀತಾ ಇದೆಯಾ, ಪೊಲೀಸ್ ಠಾಣೆ ಗೇಟ್ ಬಾಗಿಲಿಗೂ ಕೂಡ ಶಾಮಿಯಾನ ಏನಕ್ಕೆ, ಒಳಗೇನಾದರೂ ಎಣ್ಣೆ ಸಿಗರೇಟ್ ಸಪ್ಲೈ ಮಾಡೋಕ್ಕೇನಾದರೂ ವ್ಯವಸ್ಥೆ ಆಗ್ತಿದ್ಯಾ ಅಂತ ಇದೆಲ್ಲ ಸಾರ್ವಜನಿಕರು, ಯಾಕಂದ್ರೆ ಈಗಿನ ಜನ ಕೂಡ ಬಹಳ ಜಾಗರೂಕರಿದ್ದಾರೆ, ಏನೇನು ಆಗ್ತಾ ಇದೆ ಎಲ್ಲೆಲ್ಲಿ ಅನ್ನೋದ್ರ ಬಗ್ಗೆ ಕೂಡ ಒಳ್ಳೆ ಅರಿವಿದೆ ಜನರಿಗೂ ಕೂಡ, ಯಾರು ಮೂರ್ಖರಲ್ಲ ಇಲ್ಲಿ. ಇನ್ನು ಕೊಲೆ ಕೇಸ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ವಿಲವಿಲ ಅಂತಿರೋದು ಕರಗಿ ಹೋಯ್ತು. ಬಾಕ್ಸ್ ಆಫೀಸ್ ಸುಲ್ತಾನನ ಗತ್ತು, ಅರೆಸ್ಟ್ ಆದ ಮೊದಲ ದಿನ ಇದ್ದಂತ ಗತ್ತು ಈಗ ಇಲ್ಲ ಅನ್ನೋದು. ತನಿಖೆ ತೀವ್ರಗೊಳ್ತಿದ್ದಂತೆ ಒಡೆಯ ಫುಲ್ ಸೈಲೆಂಟ್ ಆಗಿರೋದು ಕಂಡು ಬರ್ತಾ ಇದೆ. ಸಾಕ್ಷಿಗಳನ್ನು ಮುಂದಿಟ್ಟು ಪೊಲೀಸರಿಗೆ ದಾಸನಿಗೆ ಗ್ರಿಲ್ ಈಗ ಪೊಲೀಸರಿಂದ. ತನಿಖಾಧಿಕಾರಿಗಳ ನಿರಂತರ ವಿಚಾರಣೆಗೆ ದರ್ಶನ್ ತಂಡ. ವಿಚಾರಣೆ ಟೆನ್ಷನ್ ನಡುವೆ ಈಗ ದರ್ಶನ್ಗೆ ಈಗ ಭವಿಷ್ಯದ ಚಿಂತೆ ಆಗಿದೆ. ಯಾಕಂದ್ರೆ ಒಂದಷ್ಟು ಸಿನಿಮಾಗಳು ಸೈನ್ ಮಾಡಿರುವಂತದ್ದಿದೆ, ಮುಂದೇನಾಗುತ್ತೋ ಅನ್ನೋದ್ರ ಬಗ್ಗೆ ಕಂಗಾಲಾಗಿರುವಂತಹ ದರ್ಶನ್ ಯಾಕಾದ್ರೂ ಈ ತಪ್ಪು ಮಾಡಿದ್ನೋ ಅಂತ ಪಶ್ಚಾತ್ತಾಪ. ಇಲ್ಲಿ ಅವರ ಅಭಿಮಾನಿಗಳಿರ್ಬೋದು, ಯಾರೇ ಇರ್ಬೋದು, ಒಂದು ವಿಚಾರ ಅರ್ಥ ಮಾಡ್ಕೊಳ್ಬೇಕು. ಆನ್ ಸ್ಕ್ರೀನ್ ದರ್ಶನ್ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಎರಡು ಮಾತಿಲ್ಲ. ನಾವುಗಳೆಲ್ಲರೂ ಕೂಡ ಅವ್ರ ಸಿನಿಮಾಗಳನ್ನ ನೋಡ್ಕೊಂಡೇ ಬೆಳೆದಂಥವ್ರು, ಬಹಳಷ್ಟು ಸಿನಿಮಾ ಥಿಯೇಟರ್ನಲ್ಲೇ ನೋಡಿದಂಥವ್ರು, ಶಿಳ್ಳೆ ಹೊಡೆದಂಥವ್ರು. ಆದ್ರೆ ಸ್ಕ್ರೀನಿಂದ ಆಚೆ ಇರುವಂಥ ವಿಚಾರ ಇದೆಯಲ್ಲ, ಅದು ಪ್ರಶ್ನೆ ಆಗಿರುವಂಥದ್ದು. ಬಹಳಷ್ಟು ಜನರಿಗೆ ಅನ್ಸ್ಬೋದು ಮೀಡಿಯಾದವರು ಬೇಕಂತಲೇ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಟಾರ್ಗೆಟ್ ಮಾಡುವಂಥ ಅಗತ್ಯ ಇಲ್ಲ. ಯಾಕಂದ್ರೆ ಅವರವರು ಕರೆಕ್ಟ್ ಆಗಿದ್ರೆ ಯಾರು ಅವ್ರ ವಿಷಯ ಎತ್ತೋದೂ ಇಲ್ಲ. ಹಲವಾರು ನಟರು ಕರ್ನಾಟಕದಲ್ಲೂ ಇದ್ದಾರೆ, ಸೂಪರ್ ಸ್ಟಾರ್ಗಳಿದ್ದಾರೆ. ಯಾಕೆ ಅವ್ರ ಬಗ್ಗೆ ಪ್ರಶ್ನೆ ಬರ್ತಿಲ್ಲ ಅಂತಂದ್ರೆ ಪರ್ಸನಲ್ ಲೈಫ್ ಯಾವುದೇ ಕಾಂಟ್ರವರ್ಸಿಗಳಿಂದ ಕೂಡಿಲ್ಲ ಅಂತ. ಸಣ್ಣ ಪುಟ್ಟ ಬಂದಿರ್ಬೋದು ಕೆಲವು ಹೀರೋಗಳ ವಿಚಾರದಲ್ಲಿ, ಆದ್ರೆ ಸ್ಕ್ರೀನ್ನ ಆಚೆ ಏನಿದ್ದಾರೆ ಅನ್ನೋದು ಈಗ ನಾವು ತನಿಖಾಧಿಕಾರಿಗಳ ನಿರಂತರ ವಿಚಾರಣೆ ನಡೀತಾ ಇದೆ. ಆರಂಭದಲ್ಲಿ ಇಲ್ಲ, ನಾನೇನು ಮಾಡಿಲ್ಲ, ನನಗೂ ಇದಕ್ಕೂ ಏನೋ ಸಂಬಂಧ ಇಲ್ಲ ಅನ್ನೋ ಉತ್ತರನೇ ಬರ್ತಾ ಇತ್ತು. ಆದ್ರೆ ಒಂದಷ್ಟು ಎವಿಡೆನ್ಸ್ಗಳನ್ನ ಇಟ್ಟಾಗ, CCTV footage ಇರ್ಬೋದು, ಬೇರೆ ಬೇರೆ ಬಲವಾದಂಥ ಸಾಕ್ಷಿಗಳನ್ನ ಇಟ್ಟಾಗ ದರ್ಶನ್ ಅವ್ರಿಗೂ ಕೂಡ ಈಗ ಒಂದಷ್ಟು ವಿಚಾರ ಗೊತ್ತಾಗ್ತಿದೆ, ಇಲ್ಲಿ ಎಲ್ಲೋ ತಪ್ಪಾಗಿದೆ, ದೊಡ್ಡ ತಪ್ಪಾಗಿದೆ ಅಂತ. ಸೊ ದರ್ಶನ್ ರಾತ್ರಿ ಇಡೀ ಒಂದೆರಡು ಮೂರು ಬಾರಿ ಎದ್ದು ಕೂತಿದ್ದಾರೆ ಅನ್ನೋದು ಕೂಡ ಇಲ್ಲಿ ನಾವು ಗಮನಿಸಬೇಕು. ಸೊ ತನಿಖೆ ತೀವ್ರಗೊಳ್ತಿದ್ದ ಹಾಗೆ ಕಂಪ್ಲೀಟ್ ಆಗಿ ಸೈಲೆಂಟ್ ಆಗಿರುವಂಥದ್ದು. ಸೊ ಸಾಕ್ಷಿಗಳನ್ನು ಮುಂದಿಟ್ಟು ಪೊಲೀಸರಿಂದ ಈಗ ದಾಸನಿಗೆ ಗ್ರಿಲ್. ಸೊ ಡಿಗ್ಯಾಂಗ್ನ ಇಂಚಿಂಚು ಮಾಹಿತಿಯನ್ನ ಈಗ ಹೊರ ಹಾಕಲಾಗ್ತಾ ಇದೆ. ಎಲ್ಲ ಒಂದ್ ಕಡೆ ಪರ್ಸನಲ್ ಲೈಫನ್ನು ಆಚೆಗಿಟ್ರೆ ದರ್ಶನ್ ಒಬ್ಬ ಅದ್ಭುತವಾದಂಥ ನಟನಾಗುವಂಥ ಎಲ್ಲ ಒಂದು ಫೀಚರ್ಸ್ ಇದೆ. ಪರಭಾಷಾ ಹೀರೋಗಳಿಗೂ ಕೂಡ ಟಕ್ಕರ್ ಕೊಡುವಂಥ ಒಂದು ಆಕ್ಟಿಂಗ್ ಇದೆ, ಪರ್ಸನಾಲಿಟಿ ಇದೆ. ಬಟ್ ಇವನ್ ಪರ್ಸನಲ್ ಲೈಫ್ ಈ ರೀತಿ ಆಗಾದಾಗ ನಿಜಕ್ಕೂ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗುತ್ತೆ.